ಹಲೋ ಹಾಯ್ ನಮಸ್ಕಾರ friends, welcome to my YouTube channel HOSHIKAKannada vlogsಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ರಾಗಿ ಹೆಸರುಕಾಳು ದೋಸೆ ಹೇಗೆ ಮಾಡೋದಂತ ನೋಡೋಣ. ಬೆಳಗಿನ ಬ್ರೇಕ್ಫಾಸ್ಟಿಗೆ ಹೆಲ್ತಿಯಾಗಿರುವಂಥ ಒಂದು ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಸಂಜೆ ರಾತ್ರಿ ಊಟಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಆರೋಗ್ಯಕರವಾಗಿರುವಂಥ ರಾಗಿ ಹೆಸರುಕಾಳು ದೋಸೆ. ಒಂದೇ ಥರ ದೋಸೆ ತಿಂದು ಬೋರ್ ಆಗಿದ್ದರೆ ಈ ಥರನೂ ಮಾಡ್ಕೊತೀನಿ. ಆರೋಗ್ಯಕ್ಕೂ ತುಂಬ ರುಚಿಯಾಗಿರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟೆ ತಿಂತಾರೆ ಈ ದೋಸೆನ. ಒಂದು ಲೋಟ ರಾಗಿ, ಅದೇ ಲೋಟದಲ್ಲಿ ಹೆಸರು ಕಾಳು ಒಂದು ಲೋಟ, ಒಂದು ಮುಕ್ಕಾಲು ಲೋಟಷ್ಟು ಉದ್ದಿನಬೇಳೆ, ಒಂದು ಕಪ್ ಅಕ್ಕಿ, ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯಕಾಳು. ಒಂದು ಐದಾರು ಸರಿ ಚೆನ್ನಾಗಿ ತೊಳ್ಕೊಳ್ಳೋಣ. ತೊಳೆದಿದ್ದಾಗಿದೆ. ಇದನ್ನು ಒಂದು 6 ಗಂಟೆ ನೆನೆಸ್ಕೊಳ್ಳೋಣ. ಈಗ ಇದೆಲ್ಲ ನೆಂದಿದೆ ಕೂಡ. ನುಣ್ಣಗೆ ರುಬ್ಕೊಳ್ಳೋಣ ಇದನ್ನು ಮಿಕ್ಸಿಲಿ. ಇಷ್ಟು ನುಣ್ಣಗೆ ರುಬ್ಕೋಬೇಕು ನೋಡಿ, ದೋಸೆ ಆವಾಗೆ ಚೆನ್ನಾಗಿ ಬರೋದು. ದೋಸೆ ಹಿಟ್ಟು ರೆಡಿಯಾಗಿದೆ. ಇದನ್ನು ರಾತ್ರಿಯೆಲ್ಲ ನೆನೆಸಿಟ್ಕೊಳ್ಳೋಣ. ಎಷ್ಟು ಫಾರ್ಮೇಟ್ ಆಗಿದೆ ನೋಡಿ, ಎಲ್ಲ ಉಬ್ಬಿಟ್ಟಿದೆ. ಕುಕ್ಕರಲ್ಲಿ ಮುಚ್ಚಿಟ್ಟಿದ್ದೆ, ವೆದರ್ ತಣ್ಣಗಿದೆ ಅಂತ. ದೋಸೆ ಹಿಟ್ಟು ಕೂಡ ರೆಡಿಯಾಗಿದೆ. ಈ ಥರ ಒಂದು ದೋಸೆ ಮಾಡ್ಕೊತೀನಿ ಫ್ರೆಂಡ್ಸ್. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮಕ್ಕಳು ಕೂಡ ಒಂದೇ ಥರ ದೋಸೆ ತಿಂತ ಬರೀ ಅನ್ನೋದೇ ಅಕ್ಕಿದೆ ಅನ್ನೋ ಬದಲು ಈ ಥರನೂ ಮಾಡಿಕೊಡಿ, ಅವರು ಕೂಡ ತುಂಬ ಇಷ್ಟಪಡ್ತಿರ್ತಾರೆ. ಒಂದು ಲಂಚ್ ಬಾಕ್ಸಿಗೂ ಕೂಡ ತುಂಬ ಚೆನ್ನಾಗೇ ಇರುತ್ತೆ. ದೋಸೆ ಹಾಕ್ಕೊಳ್ಳೋಣ ಈಗ. ಎಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ದೋಸೆ ಅಂದರೆ ಅಷ್ಟು ಚೆನ್ನಾಗಿ ಬರುತ್ತೆ. ಟೇಸ್ಟು ಅಷ್ಟೇ ಸೂಪರಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಒಂದ್ಸರಿ ನನ್ನ ಚಾನಲ್ ವಿಸಿಟ್ ಮಾಡಿ ನೋಡಿ. ನಾನು ಮಾಡೋ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ subscribe ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳೋಣ.
ಇದು ಒಂದು ಸೈಡ್ ಬೆಂದಿದೆ, ಇದು ತಿರುಗಿಸ್ಕೊಳ್ಳೋಣ ದೋಸೆನ. ನೋಡಿ ಎಷ್ಟು ತೆಳ್ಳಗಿದೆ, ಈಸಿಯಾಗಿ ಎದ್ದೇಳುತ್ತೆ ದೋಸೆ ಕೂಡ. ಪೇಪರ್ ಥರ ಇದೆ ನೋಡಿ ಫ್ರೆಂಡ್ಸ್ ದೋಸೆ. ದೋಸೆ ಕೂಡ ರೆಡಿಯಾಗಿದೆ. ಆಲೂಗೆಡ್ಡೆ ಪಲ್ಯ, ಚಟ್ನಿ ಜೊತೆಗೆ ಸೂಪರ್ ಕಾಂಬಿನೇಷನ್ ಬೆಳಗಿನ ತಿಂಡಿಗೆ, ರಾತ್ರಿ ಡಿನ್ನರ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ವೆರಿ ಟೇಸ್ಟಿಯಾಗಿರುವಂತಹ ರಾಗಿ ಹೆಸರು ಕಾಳು ದೋಸೆ ರೆಡಿ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. Thank you for watching the video.